ಶೇಂಗಾ ಸಾರು ಮಾಡುವ ವಿಧಾನ ನೋಡೋಣ ಬರ್ರಿ. ಬೇಕಾಗಿರೋದು ಹುರಿದಿರುವಂಥ ಶೇಂಗಾ, ಆಮೇಲೆ ಕೊಬ್ಬರಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಹೆಸಳು, ಕರಿಬೇವು ಮತ್ತು ಟೊಮೆಟೊ, ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆಗೆ, ಅಲಂಕರಿಸಲು ಕೊತ್ತಂಬರಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಇಂಗು, ಚಿಟಿಕೆ ಅರಿಶಿನ. ಒಂದು ಪಾತ್ರೆ ತಗೋರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿರಿ. 1.5 ಟೇಬಲ್ ಸ್ಪೂನ್ ಹಾಕಿದ್ರೆ ನಡಿತೈತಿ. ಆಮೇಲೆ ಒಗ್ಗರಣೆಗೆ ಸಾಸಿವೆ ಹಾಗೂ ಜೀರಿಗೆ, ಆಮೇಲೆ ನಾವು ಜಜ್ಜಿ ಇಟ್ಕೊಂಡಿದ್ರಲ್ಲ ಬೆಳ್ಳುಳ್ಳಿ ಹಾಕ್ರಿ. ಆಮೇಲೆ ಸ್ವಲ್ಪ ಟೊಮೆಟೊ ಹಾಕ್ರಿ. ಆಮೇಲೆ ಕೈ ಆಡಿಸ್ಕೊತ ಇರ್ರಿ ಸ್ವಲ್ಪ. ಈಗ ನಾವು ಸ್ವಲ್ಪ ಕರಿಬೇವು, ನಂತರ ನಾವು ಕುಟ್ಟಿ ಇಟ್ಕೊಂಡಿದ್ರಲ್ಲ ಶೇಂಗಾ ಪುಡಿ, ಅದನ್ನು ಹಾಕ್ಕೊಂಡ್ವಿ. ಆಮೇಲೆ ಹಿಂಗೆ ಹೇಳೋದು ಮರ್ತಿದ್ದೆ, ಹಿಂಗೆ ಸ್ವಲ್ಪ ಸೇರಿಸಿರಿ ಒಗ್ಗರಣೆದೊಳಗೆ. ಆಮೇಲೆ ನಮಗೆ ಎಷ್ಟು ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ನೀರು ಹಾಕೋರಿ. ಆಮೇಲೆ ನಾವು ಇದಕ್ಕೆ ಕಡಲೆ ಹಿಟ್ಟು ಹಚ್ಚಾತಿದ್ದೀವಿ, ಅಂದ್ರೆ ಇನ್ನೊಂದು ಸ್ವಲ್ಪ ದಟ್ಟ ಆಗುತ್ತೈತಿ ಇದು ಶೇಂಗಾ ಸಾರು. ಆಮೇಲೆ ನಾವು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಅಂದ್ರೆ ಜಜ್ಕೊಂಡಿರುವಂಥ ಕೊಬ್ಬರಿಯನ್ನು ಹಾಕತ್ತೀವಿ. ಆಮೇಲೆ ಸ್ವಲ್ಪ ನಾವು ಖಾರದ ಪುಡಿ ಮತ್ತು samber ಮಸಾಲ ಇದಕ್ಕೆ ಹಾಕತ್ತೀವಿ. ಆಮೇಲೆ ನಾವು ನೋಡ್ಕೊಂಡು ನಮ್ಮ ರುಚಿಗೆ ಎಷ್ಟು ಬೇಕಲ್ಲ ಅಂದ್ರೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋರಿ, ಸ್ವಲ್ಪ ಅರಿಶಿನ ಹಾಕೋರಿ.
ಆಮೇಲೆ ಟೇಸ್ಟ್ ಒಮ್ಮೆ ನೋಡಿರಿ, ಕರೆಕ್ಟಾಗಿ ಐತಿ ಇಲ್ಲೋ, ಯಾವುದು ಕಡಿಮೆ ಆಗಿದೆ ಅದನ್ನ ಹಾಕೋರಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ರಿ. ಈಗ ಇದು ಶೇಂಗಾ ಸಾರು ಅನ್ನದ ಜೋಡಿ ಮತ್ತು ರೊಟ್ಟಿ ಜೋಡಿ ಆಗಲಿ ಮಸ್ತ್ ಕಾಂಬಿನೇಷನ್ ಹೊಂತೈತಿ.